ಪಟ್ಟಣದ ಲಯನ್ಸ್ ಅಕಾಡೆಮಿ ಶಾಲೆಯಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಮಕ್ಕಳು ರಾಧೆಕೃಷ್ಣನ ವೇಷ ತೊಟ್ಟು ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ರಾಧಾಕೃಷ್ಣ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ವಿಶೇಷ ಪೂಜೆ ಸಲ್ಲಿಸಿ ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿದರು. ನಂತರ ಲಯನ್ಸ್ ಅಕಾಡೆಮಿ ಶಾಲೆಯ ಕಾರ್ಯದರ್ಶಿ ಲಯನ್ ಎಸ್ಎಸ್ ಪ್ರಭುಸ್ವಾಮಿ ಮಾತನಾಡಿ, ಶ್ರೀಕೃಷ್ಣನ ಉಪದೇಶಗಳು ಇಂದಿನ ಸಮಾಜಕ್ಕೆ ಪೂರಕವಾಗಿದೆ ಹಾಗೂ ಭಗವದ್ಗೀತೆಯ ಎಲ್ಲ ತತ್ವಗಳು ಯುವ ಪೀಳಿಗೆಗೆ ಮಾರ್ಗದರ್ಶನವಾಗಿವೆ ಎಂದು ಅಭಿಪ್ರಾಯಪಟ್ಟರು. ಈ ಕಾರ್ಯಕ್ರಮದಲ್ಲಿ ನೂರೈವತ್ತಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ರಾಧೆಕೃಷ್ಣ ವೇಷಭೂಷಣಗಳನ್ನು ಧರಿಸಿ ಮನರಂಜಿಸಿದರು. ಶಾಲೆಯ ವಿದ್ಯಾರ್ಥಿಗಳು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟರು. ಈ ಸಂದರ್ಭ ಲಯನ್ಸ್ ಅಕಾಡೆಮಿ ಶಾಲೆಯ ಮ್ಯಾನೇಜಿಂಗ್ ಟ್ರಸ್ಟಿಗಳಾದ ಲಯನ್ ಬ್ರಹ್ಮದೇವಯ್ಯ, ಕಾರ್ಯದರ್ಶಿಗಳಾದ ಲಯನ್ ಎಸ್ಎಸ್ ಪ್ರಭುಸ್ವಾಮಿ, ಲಯನ್ಸ್ ಕ್ಲಬ್ನ ಖಜಾಂಚಿಗಳಾದ ಎಸ್ಬಿ ನಾಗರಾಜು, ಮಾಜಿ ಅಧ್ಯಕ್ಷರುಗಳಾದ ಲಯನ್ ಶ್ರೀಕಂಠಸ್ವಾಮಿ, ಲಯನ್ ಸುರೇಶ್ ಜೈನ್ ಹಾಗೂ ಲಯನ್ ಎಸ್ ನಾರಾಯಣ್, ಶಾಲೆಯ ಪ್ರಾಂಶುಪಾಲ ಬಿಡಿ ದಾಸಾಚಾರಿ, ಮುಖ್ಯ ಶಿಕ್ಷಕಿ ಶ್ರೀಮತಿ ಪದ್ಮಶ್ರೀ, ಸಹ ಶಿಕ್ಷಕರು ಹಾಗೂ ಪೋಷಕರು ಮತ್ತು ಮಕ್ಕಳು, ಶಾಲೆಯ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಶ್ರೀಹರಿ. ನಗೆ ಬೆಳದಿಂಗಳ ಚೆಲ್ಲುತ್ತಲಿಂದ ವಸುತರ ಕಾಯುವ ಗೋವಿಂದ. ನವನೀತ ಚೋರ ಉಡುಪಿ ಶ್ರೀಹರಿ.
ರಾಧೆಯ ಕೃಷ್ಣ ಬೇಗ ಬಾರೋ ನೀ ನಲಿದಾಡೋಣ ಹಾಡೋಣ ಕುಣಿಬಾರೋ ರಾಧೆಯ ಕೃಷ್ಣ ಬೇಗ.
ಶಾಲೆಯಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನ ಆಚರಣೆಯನ್ನ ಮಾಡ್ತಾ ಇದ್ದೇವೆ. ನಿಮ್ಗೆಲ್ಲ ಗೊತ್ತು, ಶ್ರೀಕೃಷ್ಣನ ಒಂದು ಪವಾಡ ನಮ್ಮ ದೇಶದಲ್ಲಿ ಯಾವ ರೀತಿ ಆಗು ಹೋಗಿದೆ. ಶ್ರೀಕೃಷ್ಣನ ಏನು ತತ್ವ ಸಿದ್ಧಾಂತಗಳು ಏನಿದೆ ಅದು ಇವತ್ತು ಜಗತ್ ಪ್ರಸಿದ್ಧವಾಗಿರ್ತಕ್ಕಂಥ ತತ್ವ ಸಿದ್ಧಾಂತಗಳು. ಇವತ್ತು ನಮ್ಮ ದೇಶದಲ್ಲಿ ಮಹಾಭಾರತ ನಡೆದಾಗ ಆ ಮಹಾಭಾರತದ ಯುದ್ಧದಲ್ಲಿ ಶ್ರೀ ಕೃಷ್ಣ ಅರ್ಜುನನಿಗೆ ಉಪದೇಶವನ್ನು ಮಾಡ್ತಾರೆ ಭಗವದ್ಗೀತೆ ಮುಖಾಂತರ. ಆ ಭಗವದ್ಗೀತೆ ಎಂಥ ಮಹಾ ಕಾವ್ಯ ಅಂತಂದ್ರೆ ನಿಜವಾಗ್ಲೂ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಾದಂಥ ಅನೇಕ ಸಿದ್ಧಾಂತಗಳು ಆ ಭಗವದ್ಗೀತೆಯಲ್ಲಿ ಕಾಣ್ಬರ್ತದೆ. ಹಾಗಾಗಿ ಇವತ್ತು ನಮ್ಮ ಜಗತ್ ರಕ್ಷಕ ಅಂತ ನಾವು ಶ್ರೀಕೃಷ್ಣನ ನಾವು ಸಂಬೋಧನೆ ಮಾಡ್ತೀವಿ. ಶ್ರೀಕೃಷ್ಣನ ಒಂದು ಕೃಪಾ ಕಟಾಕ್ಷ ಇವತ್ತು ಇಲ್ಲ ಅಂದಿರ್ಲಿಲ್ಲ. ಪಂಚ ಪಾಂಡವರು ಯಾವುದೇ ಕಾರಣಕ್ಕೂ ಅವರು ಆ ಮಹಾಭಾರತದಲ್ಲಿ ಯುದ್ಧವನ್ನ ಗೆಲ್ಲೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಸತ್ಯದ ಗೆಲುವು ಆ ಕೃಷ್ಣನಿಂದ ಸಾಧ್ಯ ಅಂತ ಅನ್ನೋದನ್ನ ನಿರೂಪಣೆಯನ್ನ ನಾನು ಈ ಸಂದರ್ಭದಲ್ಲಿ ಸಾಧ್ಯ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮಕ್ಕಳೇ, ಶ್ರೀಕೃಷ್ಣನ ವೇಷಭೂಷಣವನ್ನ ನಮ್ಮ ಶಾಲೆಯ ಮಕ್ಕಳುಗಳು ಬಹಳ ಖುಷಿಯಿಂದ ಅವರ ಪೋಷಕ ವರ್ಗದವರು ತಯಾರು ಮಾಡಿ ಅವ್ರನ್ನ ಕರ್ಕೊಂಡು ಬಂದಿದ್ದಾರೆ. ನಾವು ಎಲ್ಲ ಕಾತುರದಿಂದ ಕಾಯ್ತಾ ಇದ್ದೇವೆ ಆ ಮಕ್ಕಳ ಒಂದು ವೇಷಭೂಷಣ ಮತ್ತು ನೃತ್ಯವನ್ನು ನೋಡೋದಕ್ಕೆ ನಾವೆಲ್ಲ ಕಾಯ್ತಾ ಇದ್ದೇವೆ. ಹಾಗಾಗಿ ನಮ್ಮ ಈ ಒಂದು ಶಾಲೆಯಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಆಚರಣೆ ನಿಜವಾಗ್ಲೂ ನಮಗೆ ತುಂಬಾ ಸಂತೋಷ ಆಗಿದೆ. ನಮ್ಮ ಈ ಸಂತೋಷಕ್ಕೆ ಕಾರಣವಾಗಿರ್ತಕ್ಕಂಥ ನಮ್ಮ ಶಾಲೆಯ ಎಲ್ಲ ಶಿಕ್ಷಕ ವೃಂದದವರಿಗೆ ಮತ್ತು ನನ್ನ ಶಾಲೆಯ ಹೆಮ್ಮೆಯ ಮಕ್ಕಳ ಪೋಷಕ ವರ್ಗದವರಿಗೆ ನಾನು ಆಭಾರಿಯಾಗಿರ್ತೇನೆ. ಕೃತಜ್ಞತೆಗಳನ್ನು ಕೂಡ ಈ ಸಂದರ್ಭ ಸಲ್ಲಿಸಿ ನಮ್ಮ ಎಲ್ಲ ಮಕ್ಕಳಿಗೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳನ್ನು ಕೋರ್ತಾ ನನ್ನ ಎರಡು ಮಾತುಗಳಿಗೆ.